ಭಾರತ ಆಧ್ಯಾತ್ಮ ಭೂಮಿ, ಭಾಳ ದಿವ್ಯ ಭವ್ಯ ಪವಿತ್ರ ಭೂಮಿ. ಭಾ ಅಂದ್ರೆ ತೇಜಸ್ಸು, ರಥ ಅಂದ್ರೆ ತೊಡಗಿದವರು. ತೇಜಸ್ಸಿನ ವಿದ್ಯೆಯಲ್ಲಿ, ಆಧ್ಯಾತ್ಮ ವಿದ್ಯೆಯಲ್ಲಿ, ಅನುಭಾವ ವಿದ್ಯೆಯಲ್ಲಿ, ಯೋಗ ವಿದ್ಯೆಯಲ್ಲಿ ತೊಡಗಿದವರಾರು ಅವರು ಭಾರತೀಯರು. ಅದಕ್ಕಾಗಿ ಏನೋ ಅಜ್ಞಾನದಿಂದ ಕೆಲವು ನಮ್ಮ ಭಾರತೀಯ ಜನ ಪಾಶ್ಚಾತ್ಯ ಅನುಕರಣೆಯನ್ನು ಮಾಡಿ ಎತ್ತೆತ್ತೋ ನಮ್ಮ ಜನಜೀವನ ಸಾಗ್ತಾ ಇದೆ. ಯುವಕರು ದಿಕ್ಕು ತಪ್ಪಿದ ಒಂದು ದೋಣಿಯಂತೆ ಎತ್ತೆತ್ತೋ ನಡೆದಾರ. ಆದ್ರೆ ನಿಜವಾಗಿ ಭಾರತದ ಮುಂದೆ ಆಶಾಕಿರಣ ಏನಪ್ಪ ಅಂತಂದ್ರೆ ಒಂದು 70% ಇರುವಂಥ ಯುವಶಕ್ತಿ. ಅದಕ್ಕೆ ಯುವಕರು ಆಧ್ಯಾತ್ಮದತ್ತ ಸ್ವಲ್ಪ ಲಕ್ಷ್ಯ ವಹಿಸಬೇಕಾಗಿದೆ. ಅಸಾಧ್ಯತೆ ಸಾಧ್ಯ ಕರಾವೆ ತೇ ನಾವು ಪಾರಮಾರ್ಥ ಅಂತ ಸಂತರು ಹೇಳ್ತಾರೆ. ಯಾವುದು ಅಸಾಧ್ಯ ಅದನ್ನು ಸಾಧಿಸೋದು ಯಾವುದು ಆದರೂ ಇತ್ತು ಅಂದ್ರೆ ಅದು ಪಾರಮಾರ್ಥ, ಆಧ್ಯಾತ್ಮ. ಅದಕ್ಕಾಗಿ ನಾವು ಆಧ್ಯಾತ್ಮವನ್ನು ಅಳವಡಿಸಿಕೊಳ್ಳಬೇಕು. ಮನ್ಯಾಗ ತಾಯಿ ತಂದೆ ಧಾರ್ಮಿಕ ಸಂಸ್ಕಾರ ಮಕ್ಕಳನ್ನು ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಅವರನ್ನು ಬೆಳೆಸಬೇಕು. A good mother is better than 100 teachers ಅಂತ. ಒಬ್ಬ ಒಳ್ಳೆಯ ತಾಯಿ 100 ಜನ ಶಿಕ್ಷಕರಿಗಿಂತ ಶ್ರೇಷ್ಠ. ಮಹಾತ್ಮರು ತಯಾರಾಗುವುದ ಮಾತೆಯರ ಕೈಯಾಗ. ಅದಕ್ಕೆ ಮಾತೆಯರ ಜವಾಬ್ದಾರಿ ಭಾಳ ಗುರುತರವಾದ ಜವಾಬ್ದಾರಿ ಇದೆ. ಎಲ್ಲ ಮಹಾತ್ಮರು ತಯಾರಾದದ್ದು ಮಾತೆಯರಿಂದನ. ಅದಕ್ಕೆ ಮನೆಯ ಸಂಸ್ಕಾರ, ಮನೆಯೇ ಮೊದಲ ಪಾಠಶಾಲೆ ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಜನನಿ ತಾನೇ ಮೊದಲ ಗುರು ಅಂತ. ಅದಕ್ಕೆ ತಾಯಿ ಅಪ್ಪುಗೆಯಲ್ಲಿ ಸಂಸ್ಕಾರ ಪಡೆದ ಮಗು ಅವ ಮಹಾತ್ಮ ದೊಡ್ಡ ಚೇತನವಾಗ್ತಾನೆ. ಈ ದೇಶದ, ಈ ಜಗತ್ತಿನ, ಈ ವಿಶ್ವದ ಬಹಳ ದೊಡ್ಡ ಚೇತನವಾಗಿ ಬೆಳಿತಾನೆ. ಅದಕ್ಕಾಗಿ ತಿಳ್ಕೊಬೇಕು ನಾವು, ಆರೋಗ್ಯ ಆಧ್ಯಾತ್ಮ. ಆರೋಗ್ಯ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಎಲ್ಲದಕ್ಕೂ ಎಲ್ಲ ಪುರುಷಾರ್ಥಗಳಿಗೆ ಯಾವುದು ಅತ್ಯವಶ್ಯದಪ್ಪ?
ಆರೋಗ್ಯ, ಮನುಷ್ಯನಿಗೆ ಆರೋಗ್ಯವೇ ಸ್ವರ್ಗ, ಅನಾರೋಗ್ಯವೇ ನರಕ. ಅದಕ್ಕೆ ಆನಂದವಾಗಿ ಭೂಮಿ ಮೇಲೆ ಮನುಷ್ಯ ಬದುಕಬೇಕಾಗಿತ್ತು ಅಂತಂದ್ರೆ ಅವನ ಆರೋಗ್ಯ ಚೆನ್ನಾಗಿರಬೇಕು. ಅದಕ್ಕೆ ಅವ physically, mentally, socially, spiritually holistic health ಅಂತಾರೆ. ಶಾರೀರಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿ ಅಥವಾ ಬೌದ್ಧಿಕವಾಗಿ ಮತ್ತು ಆತ್ಮಿಕವಾಗಿ ಅವನು ಪರಿಪೂರ್ಣವಾಗಿ ಆರೋಗ್ಯವಂತನಾಗಿರಬೇಕು. ಆ ರೀತಿ ನಾವು ನಮ್ಮ ಮುಂದಿನ ಜನಾಂಗವನ್ನು, ನಮ್ಮ ಮಕ್ಕಳನ್ನು ನಾವು ತಯಾರು ಮಾಡಬೇಕಾಗಿದೆ. ಫಿಸಿಕಲ್ ಹೆಲ್ತ್ಗೆ ಏನು ಬೇಕು ರೀ? ಸರಿಯಾದ ಆಹಾರ ಮತ್ತು ಆಸನ. ಸರಿಯಾದ ಆಹಾರ, ಯಾಕಂದ್ರೆ ನಮ್ಮ ಹಿರಿಯರು ಹೇಳ್ತಾರೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಅದಕ್ಕೆ ಕಣ್ಣು ನಾಲಿಗೆ ಮನವು ತನ್ನವೆಂದೆನಬೇಡ, ಅನ್ಯರು ಕೊಂದರೆನಬೇಡ, ಇವು ಮೂರು ತನ್ನ ಕೊಲ್ಲುವವು ಸರ್ವಜ್ಞ. ಅದಕ್ಕೆ ಮಕ್ಕಳಿಗೆ ಲಿಂಗ ದೀಕ್ಷೆಯನ್ನು ಮಾಡಿದ್ರೆ ಕಣ್ಣು, ನಾಲಿಗೆ, ಮನ ಇವೆಲ್ಲ ಡಿವಿನೈಸ್ ಆಕ್ಕವ, ಅವೆಲ್ಲ ದೈವೀಮಯವಾಗ್ತಾವೆ, ಅವೆಲ್ಲ ಅಂಗೇಂದ್ರಿಯಗಳೆಲ್ಲ ಲಿಂಗೇಂದ್ರಿಯಗಳಾಕ್ಕವ. ಆವಾಗ ಅವತರ ಇನ್ಸ್ಟಿಂಕ್ಟ್ ಅಂದ್ರೆ ಹುಟ್ಟು ಗುಣಗಳನ್ನು ಬಿಟ್ಟ ಅವು ಸಂಸ್ಕಾರಿತವಾಗಿ ಕಣ್ಣೊಳಗೆ ಕಣ್ಣಿದ್ದು ಕಾಣಲೇ ಕರೆಯರಯ್ಯ. ಆವಾಗ ಕಣ್ಣ ಶಿವಲಿಂಗ ಆಕ್ಕದ, ನಾಲಿಗೆ ಗುರುಲಿಂಗ ಆಕ್ಕದ, ಮನಸ್ಸು ಮಹಾಲಿಂಗ ಆಕ್ಕದ. ಆವಾಗ ಮನುಷ್ಯ ಮಹಾದೇವನಾಕ್ಕನ ಅಥವಾ ಮನುಷ್ಯ ಶರಣನಾಗ್ತಾನ. ಅದಕ್ಕಾಗಿ ಈ ಸಂಸ್ಕಾರ. ಅದಕ್ಕೆ ಬಸವಾದಿ ಶರಣರು 12ನೇ ಶತಮಾನದಲ್ಲಿ ಆಧ್ಯಾತ್ಮವನ್ನು ಶ್ರೀ ಸಾಮಾನ್ಯರಿಗೆ ಹಾಸು ಹೊಕ್ಕಾಗಿ ಮಾಡಿಬಿಟ್ರು. ಅವರೊಂದು ಪ್ರಜಾಪ್ರಭುತ್ವ ಸಂಸ್ಥೆಯನ್ನು ಸ್ಥಾಪಿಸಿದರು ಬಸವಣ್ಣವರು. ಯಾಕೆ ಸ್ಥಾಪನೆ ಮಾಡಿರೋದ್ರ ಅದನ್ನ? ಬಸವಾದಿ ಶರಣರು ಅಥವಾ ಬಸವಣ್ಣ ಬರೋಕ್ಕಿಂತ ಪೂರ್ವದಲ್ಲಿ ಈ ಸಾಮಾಜಿಕ ಮೌಲ್ಯಗಳು, ಮಾನವೀಯ ಮೌಲ್ಯಗಳು, ದೈವಿ ಮೌಲ್ಯಗಳು, ಆಧ್ಯಾತ್ಮಿಕ ಮೌಲ್ಯಗಳು, ಧಾರ್ಮಿಕ ಮೌಲ್ಯಗಳು, ಸಾಹಿತ್ಯಿಕ ಮೌಲ್ಯಗಳು, ಕಲೆ, ಸಾಹಿತ್ಯ, ದೇವರು, ಧರ್ಮ ಎಲ್ಲ ಕೆಲವೇ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳ ಸ್ವತ್ತಾಗಿತ್ತು. ಅದನ್ನು ಸಾರ್ವತ್ರೀಕರಣಗೊಳಿಸಲಿಕ್ಕೆ ಅನುಭವ ಮಂಟಪ ಅನ್ನುವಂಥ ಒಂದು ಪ್ರಜಾಪ್ರಭುತ್ವ ಸಂಸ್ಥೆಯನ್ನು ಹುಟ್ಟುಹಾಕಿದರು ಬಸವಣ್ಣವರು. ಇದನ್ನು ಭಾಳ ಅದ್ಭುತವಾಗಿ ಒಬ್ಬ ಕ್ರಿಶ್ಚಿಯನ್ ಪಾದ್ರಿ ರೆವರೆಂಡ್ ಉತ್ತಂಗಿ ಚೆನ್ನಪ್ಪ ಬಹಳ ಅದ್ಭುತವಾಗಿ ಹೇಳ್ತಾರೆ. The burning zeal of Basava for putting religion on democratic basis, considering himself lower than the lowest among the devotees of Shiva, passionate love for God, untiring energy in serving humanity. ಒಬ್ಬ ಯಾರಾದರೂ ಓದುವವ್ರನ್ನ ಓದಿಸಿಕೊಂಡು ಹೋಗ್ತದ ಅದು ಅಷ್ಟು ಭಾವಪೂರ್ಣವಾಗಿ ಹೃದಯ ತುಂಬಿ ಮನಸ್ಸು ತುಂಬಿ ಬರ್ದಾರವ್ರು. ಅದಕ್ಕಾಗಿ ಬಸವಣ್ಣವರು ಇಂಥ ಒಂದು ಪ್ರಜಾಪ್ರಭುತ್ವ ಸಂಸ್ಥೆಯನ್ನು ಹುಟ್ಟು ಹಾಕಿದರು. ಯಾಕ? ಎಲ್ಲ ಮೌಲ್ಯಗಳು ಸಾರ್ವತ್ರೀಕರಣ ಪ್ರತಿಯೊಬ್ಬರಿಗೂ ಸಿಗಬೇಕು. ಏನಿಟ್ರಪ್ಪ ಅನುಭವ ಮಂಟಪದಾಗ ಅಂಗದ ಮೇಲೆ ಲಿಂಗ ಉಳ್ಳವ್ರನ್ನೆಲ್ಲ ಸಂಗಮನಾಥನೆಂಬೆ. ಕೊಳ್ಳಾಗ ಲಿಂಗ ಕಟ್ಕೊಂಡು ಬಂದ್ರೆ ಸಾಕು. ಏನು ಹೇಳಿಬಿಟ್ರೆ ಅವರೆಲ್ಲ ಇದಕ್ಕೆ? It is the bulldozer which equals ups and downs of the society. ಇಷ್ಟಲಿಂಗ ಸಾಮಾನ್ಯ ಅಲ್ಲ, ಇದು ಸರ್ವ ಸಮಾನತೆಯನ್ನು ತರ್ತದ. ಭಾಳ ಭಾಳ ಅದ್ಭುತ ಸಮಾನತೆ ಇದು, ಭಾಳ ಕ್ರಾಂತಿಕಾರಕ ವಿಚಾರ ಇದು. ಹೆಣ್ಣಿರಲಿ, ಗಂಡಿರಲಿ, ಬಡ ಇರಲಿ, ಶ್ರೀಮಂತ ಇರಲಿ, ಶಾಣೆ ಇರಲಿ, ದಡ್ಡ ಇರಲಿ, ಆ ಜಾತಿಯವಿರಲಿ, ಈ ಜಾತಿಯವಿರಲಿ, ಅಂಗದ ಮೇಲೆ ಲಿಂಗ ಉಳ್ಳವ್ರನ್ನೆಲ್ಲ ಸಂಗಮನಾಥನೆಂಬೆ. ಜಂಗಮ ಲಿಂಗ ನೀವೇ ಅಯ್ಯ ಕೂಡಲ ಸಂಗಮ ದೇವ ಅಂತಾರೆ. ಅದಕ್ಕೆ ಅನುಭವ ಮಂಟಪದ ಸಮ್ಯಕ್ ದರ್ಶನ ಆಯಿತು ಅಂತಂದ್ರೆ ಮನುಷ್ಯನಿಗೆ ಅವ ಅಧ್ಯಾತ್ಮ ಜೀವಿಯಾಗಿ ಬದುಕ್ತಾನೆ. ಎಲ್ಲಿ ಪ್ರೀತಿ ಇರ್ತದ ಅಲ್ಲಿ ಕೂಡ್ತೀವಿ, ಕೂಡುದಂದ್ರನ ಯೋಗ. ಅದಕ್ಕಾಗಿ ಎಲ್ಲಿ ಇದರಿಂದ ಕೇರಳದಿಂದ ಕನ್ಯಾಕುಮಾರಿ, ಇದರಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿ, ಈ ಕಡೆ ಎಲ್ಲ ದಿಕ್ಕು ದಿಕ್ಕುಗಳಿಂದ ಅಷ್ಟೇ ಅಲ್ಲ, ಹೊರಗೆ ಅಫ್ಘಾನಿಸ್ತಾನ ಎಲ್ಲ ಕಡೆಯಿಂದ ಶರಣರೆಲ್ಲ ಧಾವಿಸಿ ಕಲ್ಯಾಣಕ್ಕೆ ಬರುವಂಗೆ ಮಾಡ್ರು. ಆಲ್ ರೋಡ್ ಸರ್, ಎಲ್ಲ ರಸ್ತೆಗಳು ಕಲ್ಯಾಣವನ್ನೇ ಕೂಡ್ತಿದ್ವು. ಅಷ್ಟ ಬಸವಣ್ಣನ ಭಕ್ತಿಯ ಸೆಳೆತ, ಒಂದೇನು ಮ್ಯಾಗ್ನೆಟಿಕ್ ಪವರ್ ಇತ್ತು, ಒಂದು ಇದನ್ನು ಆತ್ಮದ ಹಸಿವನ್ನು, ಆ ಹಸಿವನ್ನು ಇದಕ್ಕೆ ಹಿಂಗಿಸ್ಕೊಳ್ಳಿಕ್ಕೆ ಕಾಶ್ಮೀರ ಭೂಪಾಲ, ಮಹಾದೇವ್ ಭೂಪಾಲ, ಸಾಮ್ರಾಟರು, ರಾಜ ರಾಣಿ ಕೂಡೇ ಬಂದರು. ಒಬ್ಬರು ಇಬ್ಬರು ಒಡಿಸ್ಸಾದಿಂದ ಸುಜ್ಞಾನಿ ದೇವ, ಮರುಳಶಂಕರ ದೇವ ಅಫ್ಘಾನಿಸ್ತಾನದಿಂದ, ಎಲ್ಲ ಜಾತಿ ಮತಗಳಿಂದ, ಕುಲಗೋತ್ರಗಳಿಂದ, ಎಲ್ಲ ದೇಶ ವಿದೇಶಗಳಿಂದ ಜನ ಎಲ್ಲ ಅನುಭವ ಮಂಟಪಕ್ಕೆ ಅಂದ್ರೆ ಬಸವ ಕಲ್ಯಾಣಕ್ಕೆ ಬಂದು ಬಿಡ್ತು. ಕಲ್ಯಾಣಕ್ಕೆ ಅದಕ್ಕೆ ಕಲ್ಯಾಣದೊಳಗೆ ಹೆಂಗಾಯ್ತಪ್ಪ ಅಂತಂದರೆ ಬಸವಣ್ಣವ್ರಿಗೆ ಏನು ಬೇಕಾಗಿತ್ತು ಅಂದರೆ ಎಲ್ಲರೂ ಕೂಡು ಸಂಘಟನೆ, ಅದ್ರ ಜೊತೆಗೆ ಯಾವುದು ಇನ್ನೊಂದು ಮೌಲ್ಯ ಸದಾಚಾರ. ಶರಣರು ಹೇಳ್ರಿ ಆಚಾರವೇ ಲಿಂಗ ಅಂತ. ಅದಕ್ಕೆ ಸದಾಚಾರ, ಸಂಘಟನೆ, ಸದಾಚಾರ. ಇನ್ನೂ ಒಂದು ಮೌಲ್ಯ ಹೇಳ್ತಾರೆ ಅವ್ರು, ಸದುವಿನಯ.
ತಪಸ್ಸು ಮಾಡ್ಲಾಕೆಲ್ಲಿಯೂ ಶರಣರು ಹೇಳಂಗಿಲ್ಲ. ಸದುವಿನಯವೇ ಸದಾಶಿವನೊಲುಮೆ, ಮೃದುವಚನಗಳೇ ಸಕಲ ಜಪತಪಂಗಳಯ್ಯ. ಅದಕ್ಕೆ ಅಯ್ಯ ಎಂದರೆ ಸ್ವರ್ಗ, ಎಲವೋ ಎಂದರೆ ನರಕ. ಅದಕ್ಕೆ ಜಯ ಜಿಯ ಎಂಬಲ್ಲಿ ಅದಕ್ಕೆ ಮೃದುವಾಗಿ ಮಾತಾಡೋದು ಅಂದ್ರೆ ನಮ್ಮ ಮಾತ ಹೊರಹೊಮ್ಮಬೇಕಾಗಿತ್ತು ಅಂತಂದ್ರೆ ಅದು ಸಂಸ್ಕರಿತವಾಗಿ ಸಂಸ್ಕಾರಗೊಂಡು ಹೊರ ಮಾತು ಆಡಿದರೆ ಹೋಯಿತು, ಮುತ್ತು ಒಡೆದರೆ ಹೋಯಿತು. ಅದಕ್ಕೆ ನುಡಿದರೆ ಮುತ್ತಿನ ಹಾರದಂತಿರಬೇಕು. ಅದಕ್ಕೆ ಸದುವಿನಯವೇ ಸದಾಶಿವನ ಒಲುಮೆಯ ಅಂತ ಹೇಳಿಬಿಟ್ರು. ಅದಕ್ಕೆ ಸಂಘಟನೆ, ಸದಾಚಾರ, ಸದುವಿನಯ. ಇನ್ನೂ ಒಂದು ಹೇಳ್ತಾರೆ, ಸಮಾನತೆ. ಇದು ಬಹಳ ಮುಖ್ಯ. ರಾಜ ರಂಕ, ಬಡವ ಶ್ರೀಮಂತ, ಅಥವಾ ಎಲ್ಲಿ ಯಾರು ಹೆಣ್ಣು ಗಂಡು ಎಲ್ಲರೂ ಸಹಿತ ಸಮಾನರು. ಅದಕ್ಕಾಗಿ ಸಮಾನತೆ ದೊಡ್ಡ ಮೌಲ್ಯ ಇದು. ಯಾಕಂದ್ರೆ ಮನುಷ್ಯ ಸಮಾನತೆ ಇತ್ತು ಅಂತಂದ್ರೆ ತನ್ನ ಅಹಂಕಾರವನ್ನು ನಿರಸನ ಮಾಡಿಕೊಂಡು ಮೇಲರ್ಮೆ ಕೀಳರ್ಮೆಯನ್ನು ತೊಡೆದು ಹಾಕಿ ಸಮಾನತೆಯನ್ನು ಅನುಭವಿಸೋದು ಒಂದು ಬಹಳ ದೊಡ್ಡ ಮೌಲ್ಯ ಅದು. ಆಮೇಲೆ ಸ್ವಾತಂತ್ರ್ಯ, ಎಲ್ಲ ಬಂಧನಗಳಿಂದ ಮನುಷ್ಯ ಕಳಿಸಿಕೊಂಡಿರಬೇಕು. ಮೋಕ್ಷದ ಇದನ್ನು ಸುಖವನ್ನು ಅನುಭವಿಸಬೇಕಾಗಿತ್ತು ಅಂತಂದ್ರೆ, ಯಾವಾಗಲೂ ಆನಂದವನ್ನು ಅನುಭವಿಸಬೇಕಾಗಿತ್ತು ಅಂತಂದ್ರೆ ಮನುಷ್ಯನಿಗೆ ಎಲ್ಲ ಬಾಂಡೇಜ್ಗಳಿಂದ, ಕ್ಲಚಸ್ಗಳಿಂದ ಅವನು ಫ್ರೀ ಆಗಿರ್ಬೇಕು. ಯಾವುದು ಅವನ್ನ BP, sugar, heart ಅಂದ್ರೆ ಯಾವರೇ ಬಂಧನಗಳಿದ್ರೆ, ಯಾವರೇ ಇದನ್ನಿದ್ರೆ ಅದಕ್ಕೆ ಮುಕ್ತವಾಗಿರಬೇಕು. ಅದಕ್ಕೆ ಸಂಘಟನೆ, ಸದಾಚಾರ, ಸದುವಿನಯ, ಸಮಾನತೆ, ಸ್ವಾತಂತ್ರ್ಯ, ಈ ಮೌಲ್ಯಗಳ ಮೇಲೆ ಅನುಭವ ಮಂಟಪ ಅನ್ನುವಂಥ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು. Basava is the founder of Anubhava Mantapa. ಮತ್ತು ಅನುಭವ ಮಂಟಪದ ಶೂನ್ಯ ಪೀಠದ ಅಧ್ಯಕ್ಷ ಯಾರಪ್ಪ ಅಂತಂದ್ರೆ ಒಬ್ಬ ಮದ್ದಳೆ ಕಾಯಕದ ನಟವರ ಜನಾಂಗದ ಅರಿವು ಆಚಾರವುಳ್ಳಂಥ ವ್ಯೋಮಕಾಯ ಸಿದ್ಧ ಅಲ್ಲಮ ಪ್ರಭುಗಳು. ಮತ್ತು ಅದರ ಕಾರ್ಯದರ್ಶಿ ಯಾರಪ್ಪ ಅಂದ್ರೆ ಮಹಾಜ್ಞಾನಿ, ಶಟಸ್ಥಲ ಚಕ್ರವರ್ತಿ ಚನ್ನಬಸವಣ್ಣ. ಹಿಂಗೆ ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ನಾನೊಂದು ಕಾರಣ ಬಂದೆ, ಬಂದ ಬಳಲಿಕೆಯ ಪರಿಹರಿಸಲೆಂದು ಚನ್ನಬಸವಣ್ಣ ಬಂದ. ಯಾಕಂದ್ರೆ ಮಹಾಜ್ಞಾನಿ, ಜ್ಞಾನ ಇದ್ರೆ ಮನುಷ್ಯನಿಗೆ ಜೀವನದಲ್ಲಿ ಬಳಲಿಕೆ ಆಗಂಗಿಲ್ಲ. ಅದಕ್ಕೆ ಬಂದ ಬಳಲಿಕೆಯ ಪರಿಹರಿಸಲೆಂದು ಚನ್ನಬಸವಣ್ಣ ಬಂದ. ಇನ್ನು ಬಾರದಂತೆ ಪ್ರಭುದೇವರು ಬಂದರು, ಆಜ್ಞಾಕರ್ತೃ ಮಡಿವಾಳ ಮಾಚಿತಂದೆಗಳು ಬಂದರು, ಇನ್ನು ನಾನಂಜನು ಅಂತ. ನೋಡ್ರಿ, ಒಂದು ಅದ್ಭುತವಾದಂಥ ಕ್ರಾಂತಿ ಆಗಬೇಕಾಗಿತ್ತು ಅಂತಂದ್ರೆ ಇಂಥ ನಾಲ್ಕು ಶಕ್ತಿಗಳು ಒಂದು ಕಡೆ ಕೂಡಬೇಕು. ಅದಕ್ಕೆ ಇಂಥ ಎಲ್ಲ ಗಣಗಳು ಅಲ್ಲಿ ಕೂಡಿಬಿಟ್ರು, ಎಲ್ಲ ಅಮರ ಗಣಗಳು. ಎಷ್ಟು ಜನ ಕೂಡಿದ್ರಪ್ಪ ಅಂತಂದ್ರೆ ಇಂಥ ಮಾಡ್ರನ್ ಸ್ಪುಟ್ನಿಕ್ ಯುಗದಾಗ, ಈ ಯುಗದಾಗ ನಾವು ಅರವಿಂದ ಆಶ್ರಮ ನೋಡಿದೀವಿ ಅಂತಂದ್ರೆ ಭಾಳ ಒಂದು 10 ಬೆರಳ ಮೇಲೆ ಎಣಸಷ್ಟು ಜನ ಸಿಗ್ತಾರೆ. ಅಲ್ಲಿ 770 ಅಮರಗಣಗಳು, ಮುಕ್ತಾತ್ಮರು, ಶಿಯರ್ಸ್, ಮಿಸ್ಟಿಕ್ಸ್. ಎಂಥ ಆವಾಗೇನು ಆಧುನಿಕ ಸವಲತ್ತುಗಳಿರಲಿಲ್ಲ, ಏನಿರಲಿಲ್ಲ. ಅಂಥ ಇದನ್ನ ಕಾಲದೊಳಗೆ ಎಂಥ ಬಸವಣ್ಣನ ಇದನ್ನೇ ಅನುಭವ ಮಂಟಪದ ಪ್ರಭಾವ ಜಗತ್ತಿನ ಮೇಲೆ ಆಗಿರಬೇಕು. ಅದಕ್ಕೆ ಅದ್ರ ಮೌಲ್ಯ ಅಷ್ಟು ದಿವ್ಯ ಭವ್ಯ ಇರಬೇಕು. ಅದ್ರ ಬಗ್ಗೆ ಬಸವಣ್ಣನ ತುಡಿತ ಎಷ್ಟಿರಬೇಕು, ಅದಕ್ಕೆ ಅಲ್ಲಿ ವಾತಾವರಣ ಹೆಂಗಿರಬೇಕು, ಎಲ್ಲ ಆತ್ಮಗಳನ್ನು ಆಕರ್ಷಿಸುವಂಥದ್ದು. ಅದಕ್ಕೆ ಮತ್ತು ಉಪನಿಷತ್ತು ಕಾಲಕ್ಕೆ ಮೈತ್ರಿ ಗಾರ್ಗೆ ಒಂದು ಒಬ್ಬಿಬ್ಬರ ತಾಯಂದರು ತತ್ವ ಬಲ್ಲಂಥವ್ರು ಕಾಣ್ತಾರೆ. ಆದ್ರೆ ನೋಡ್ರಿ, 300 ಜನ ತಾಯಂದಿರು ಏಕಕಾಲಕ್ಕೆ ಅನುಭಾವಿಗಳಾಗಿ ಮುಕ್ತಾತ್ಮರಾಗಿ ಅವರು ವಚನಗಳನ್ನು ಬರೆದಾರ. ಅದಕ್ಕಾಗಿ ಇದು ಬಹಳ ದೊಡ್ಡ ಪವಾಡ. ಅದಕ್ಕಾಗಿ ನಾವು ಅನುಭವ ಮಂಟಪದ ಸಮ್ಯಕ್ ದರ್ಶನ ಆಯಿತು ಅಂತಂದ್ರೆ ರೋಮಾಂಚಕದ. ನಿದ್ದೆ, ನೀರಡಿಕೆ, ದೇಹಭಾವ, ಜೀವಭಾವ, ಮನುಷ್ಯನ ಎಲ್ಲ ಹೋಗಿ ಮತ್ತು ಅನುಭವ. What is the education of Anubhava Mantapa? Anubhava Mantapa ಏನು ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪಿಸೋರೆಲ್ಲ ನೆನಪಿಡ್ಬೇಕು. ಶ್ರಮ ಗೌರವಕ್ಕೆ ಬಸವಣ್ಣವರು ಮಹತ್ವ ಕೊಟ್ಟರು. ಕಾಯಕ, ಅರಿವು, ಆರಾಧನೆ, ಇದು ಶಿಕ್ಷಣ. ಕಾಯಕ ಮೊದಲ, ಶ್ರಮ ಗೌರವ. ಇಡೀ ಜಗತ್ತಿನಾಗ ಬಸವಣ್ಣ ಬರೋಕ್ಕಿಂತ ಪೂರ್ವದಲ್ಲಿ ಯಾರು ಪಾಪ ಮಾಡ್ಯಾರ ಅವ್ರು ದುಡಿತಾರಂತ ಹೇಳ್ತಿದ್ರು. ಆದ್ರೆ ದುಡ್ಯಾವನ ದೇವ್ರಂತ ಸಾರಿ ಹೇಳಿ ಕಾಯಕಕ್ಕ ಪಟ್ಟ ಕಟ್ಟಿ ಕುಟ್ಟವರು, ಬೀಸವರು, ಕಸ ಹೊಡೆಯವರು, ದನ ಕಾಯವರು, ಚಪ್ಪಲಿ ಹೊಲೆಯವರು, ಸಮಗಾರು, ಮಾದ್ರು ಮತ್ತು ಅಂಬಿಗರು, ಚಕ್ಷೌರಿಕರು, ಒಬ್ಬರು ಇಬ್ಬರು ಪ್ರತಿಯೊಬ್ಬರು ಸಹಿತ ನೆಟ್ಟನೆ ಪೂಜಿಸಿ ಭವಗೆಟ್ಟರು. ಡೈರೆಕ್ಟ್ ಕಾಂಟ್ಯಾಕ್ಟ್ ವಿತ್ ಗಾಡ್, ಇದು ಬಹಳ ದೊಡ್ಡ ಕ್ರಾಂತಿಕಾರಕವಾದಂಥ ವಿಚಾರ. ನೋ ಮೀಡಿಯೇಟರ್ಸ್, ಡೈರೆಕ್ಟ್ ಕಾಂಟ್ಯಾಕ್ಟ್, ನೆಟ್ಟನೆ ಪೂಜಿಸಿ ಭವಗೆಟ್ಟರು. ಆ ಶಬ್ದಗಳನ್ನು, ಆ ವಾಕ್ಯಗಳನ್ನು ನುಡಿದ ಅಥವಾ ಓದುವುದ ಒಂದು ರೋಮಾಂಚನ. ಅದಕ್ಕೆ ನೆಟ್ಟನೆ ಪೂಜಿಸಿ ಭವಗೆಟ್ಟರು ಅಂತ ನೋಡ್ರಿ. ಕುಟ್ಟವರು, ಬೀಸವರು, ಕಸ ಹೊಡೆಯವರು, ದನ ಕಾಯೋರು ಎಂಥ ಆತ್ಮ ತೇಜಸ್ಸನ್ನು ಗಳಿಸಿಬಿಟ್ಟಿದ್ರು. ಅದಕ್ಕಾಗಿ ಎಲ್ಲರೂ ನಾವು ನೋಡಬೇಕು, ಶ್ರೀ ಸಾಮಾನ್ಯರನ್ನು ಆಧ್ಯಾತ್ಮದ ಎತ್ತರಕ್ಕೆ ಬಸವಣ್ಣವರು ಅನುಭವ ಮಂಟಪದ. ಯಾಕಂದ್ರೆ ಅನುಭವ ಮಂಟಪದೊಳಗೆ ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವನದ ಎಲ್ಲ ಮಗ್ಗುಲುಗಳನ್ನು ಬದುಕಲಿಕ್ಕೆ ಹಚ್ಚಿಬಿಟ್ಟ. ಬಸವಾದಿ ಶರಣರು ಬರೋಕ್ಕಿಂತ ಮೊದಲು ಕೆಲವರು ಗಂಟಿ ಬಾರಿಸ್ಕೋತ ಕುಂಡ್ರುದು. ಹೆಂಗೆ ವ್ಯವಸ್ಥೆ ಇತ್ತು ಅಂತಂದ್ರೆ, ಮೀಸಲ ತುಪ್ಪ ತಿಂದ ಹೊಟ್ಟೆ ಮೇಲೆ ಹೊಟ್ಟೆ ಬೆಳೆಸಿ ಬರೀ ಗಂಟಿ ಬಾರಿಸ್ಕೋತ ಕುಂಡ್ರವ್ರು ಬ್ರಾಹ್ಮಣರು ಅಂತ ಸೋತಿದ್ರು. ವೇದವನ್ನು ಓದ್ಕೋತ ಜನರಿಗೆ. ಆಮೇಲೆ ಅದು ಆನಂತರ ನವರಂಗದಾಗ ಕೂತ ಇದನ್ನು ಆಡ್ಕೋತ, ಅಥವಾ ನೋಡ್ರಿ ಈ ಯುದ್ಧ ನಡೆದಾಗ ಸೈನಿಕರನ್ನು ಕಳಿಸಿ ಈ ಕ್ಷತ್ರಿಯರು. ಆನಂತರ ತಗೊಳ್ದು ಪಾವ, ಕೊಡೋದು 3 ಪಾವ ವೈಶ್ಯರು. ಆಮೇಲೆ ಬರೀ ದುಡ್ಕೋತಿರೋದು ಶೂದ್ರ. ಎಲ್ಲರಿಗೂ, ಎಲ್ಲ ಜೀವಾತ್ಮರಿಗೆ, ಎಲ್ಲ ಜೀವಿಗಳಿಗೆ ಅನ್ನವನ್ನು ನೀಡುವಂಥ ಕಾಯಕ ಯೋಗಿ, ನೇಗಿಲ ಯೋಗಿ ರೈತನನ್ನು ಶೂದ್ರ ಅಂತಿದ್ರು. ಯಾರು ಪಾಪ ಮಾಡ್ಯಾರ ಅವ್ರು ದುಡಿತಾರ ಅಂತಿದ್ರು. ಅಂಥ ಆ ನಂತರ ಇವರು ಎಲ್ಲರ ಕೆಳಗೆ ಪಂಚಮ ಅಂತ ಅದು ಬೆಕ್ಕ ಬಾರಿಲೆ ಬಿದ್ದು ಬಿಟ್ಟಿತ್ತದು. ಇನ್ನು ಕಬ್ಬಿಣ ಆದ್ರೆ ಪರಿಶುಮುಟ್ರೆ ಬಂಗಾರ ಹಾಕದ, ಹಂಚಿ ಪರಿಶುಮುಟ್ರೆ ಏನಾಗಬೇಕು? ಅಷ್ಟು ಮನುಷ್ಯ ಮನುಷ್ಯನನ್ನು ಮೆಟ್ಟಿನಕ್ಕಿಂತ ಕೀಳಾಗಿ ಕಾಣುವಂಥ ವ್ಯವಸ್ಥೆ ಐತಿ. ಅದಕ್ಕೆ ಅವ ಊರಾಗ ಬರ್ಬೇಕಾತಂದ್ರೆ ಹಿಂದೆ ಕಸಬರಿಗೆ ಕಟ್ಕೋಬೇಕಾಕಿತ್ತು, ಅಥವಾ ಕೊರಿ ಕಟ್ಕೋಬೇಕಾಕಿತ್ತು, ಕೊಳ್ಳಾಗ ಪರ್ಯಾಣ ಕಟ್ಕೋಬೇಕಾಕಿತ್ತು. ಇಂಥ ಒಂದು ಪಾಪದ ವ್ಯವಸ್ಥೆ. ಅದು ಯಾಕೆ ಊರಾಗ ಬರ್ಲ ಹತ್ಯಾನವ? ಸತ್ತ ಹೆಣ ದನ, ಸತ್ತ ದನ ಹೊರಗೆ ಒಯ್ಲಕ್ಕೆ ಬರ್ಲ ಹತ್ಯಾನ ಊರಾಗ. ಊರು ಸ್ವಚ್ಛತೆ ಉಳಿಲಿ, ಅದು ಹೊಲಸು ಹೊರಗೆ ಹೋಗಲಿ ಅಂತ ಬರ್ಲ ಹತ್ಯಾನ. ನಾವು ಬರ್ಬೇಕಾದ್ರೆ ಸಂಭೋಳಿ ಸಂಭೋಳಿ ನಾವು ಹೊಲ್ಯಾ ಬರ್ಲ ಹತ್ತೀನಿ, ಎಲ್ಲರೂ ಎಚ್ಚರಿರಿ, ನನ್ನ ನೆಳ್ಳ ನಿಮ್ಮ ಮ್ಯಾಲೆ ಯಾರ ಮ್ಯಾಲೂ ಬೀಳಬಾರ್ದು, ಅದಕ್ಕಾಗಿ ನಾನು ಹೊಲ್ಯಾ ಬರ್ಲಾ ಹತ್ತೀನಿ ಅಂತ ಹೇಳಬೇಕು. ಯಾಕಂದ್ರೆ ಅವರು ಶಾಸ್ತ್ರ ಬಂದ್ ಮಾಡ್ಬೇಕು. ಯಾಕಂದ್ರೆ ಅವರು ಓದೋ ಶಾಸ್ತ್ರ, ಪಂಡಿತರು ಓದೋ ಶಾಸ್ತ್ರ ಇವನ್ ಕಿವ್ಯಾಗ ಬಿದ್ದರೆ ಮತ್ತು ಕಿವ್ಯಾಗ ಕಾಸಿ ಸಾಕು. ಇಂಥ ಕೆಟ್ಟ ವ್ಯವಸ್ಥೆ ಒಳಗೆ, ಪಾಪದ ವ್ಯವಸ್ಥೆಯೊಳಗೆ ಬಸವಣ್ಣವ್ರು ಹುಟ್ಟಿ ಬಂದಿರ್ತಾರೆ. ಅವರು ಹುಟ್ಟುತ್ತಲೇ ಇದನ್ನು ಅವ ಹೊಲೆಯರಿಕೆ ಈಗ ಅಂಥೇಳಿ ಅವರ ತಂದೆ ಇಂಥ ಸಂತೋಷದ ಸುದ್ದಿಯಲ್ಲಿ ನಾವು ಅವನಿಗೆ ಕ್ಷಮಾ ಮಾಡಲಾಗಿದೆ ಅಂತ ಅವಂಗೆ ಶಿಕ್ಷೆ ಆಗಿತ್ತು. ಓ, ಅವನು ಹುಟ್ಟುತ್ತಲೇ ದಲಿತರ ವಿಮೋಚನೆ ಆತಲ್ಲಪ್ಪ ಅಂತ ಒಂದು ಉದ್ಗಾರ. ಅದಕ್ಕಾಗಿ ಎಂಥ ಅದಕ್ಕೆ ಬಸವಣ್ಣವರು ಮುಂದೆ ಎಂಥ ನೋಡ್ರಿ, ಅವರು ಬಸವಣ್ಣವ್ರ ತಲೆಯೊಳಗೆ ಹುಟ್ಟಿದಂಥ ಈ ದಿವ್ಯ ಮೌಲ್ಯಗಳ ವಿಚಾರಗಳೇ ಅನುಭವ ಮಂಟಪವಾಗಿ. ಬಸವಣ್ಣ ಹುಟ್ಟಲಿಲ್ಲ ಅಂದ್ರೆ ಅನುಭವ ಮಂಟಪ ಹಾಕಿದ್ದಿಲ್ಲ, ಅನುಭವ ಮಂಟಪ ಆಗಲಿಲ್ಲ ಅಂದ್ರೆ ಇಂಥ ದಿವ್ಯ ಭವ್ಯ ಘಟಿತ ಘಟಿತರು ವಿಪರೀತ ಚರಿತರಾದಂಥ ಶರಣರು ಕೂಡ್ತಿದ್ದಿಲ್ಲ. ಶರಣರು ಕೂಡಲಿಲ್ಲ ಅಂದ್ರೆ ವಚನ ಸಾಹಿತ್ಯ ನಿರ್ಮಾಣ ಆಕ್ತಿದ್ದಿಲ್ಲ. ವಚನ ಸಾಹಿತ್ಯ ನಿರ್ಮಾಣ ಆಗ್ತಿದ್ದಿಲ್ಲ ಅಂದ್ರೆ ಈಗ ಜಗತ್ತಿಗೆ ಬೆಳಕು ಸಿಗ್ತಿದ್ದಿಲ್ಲ. ಅದಕ್ಕೆ ಯುಗದ ಉತ್ಸಾಹ ಬಸವಣ್ಣ ಅಂತಾರೆ ಅನುಭಾವಿಗಳು. ಅದಕ್ಕೆ ಯುಗಪುರುಷ ಬಸವಣ್ಣ ನೋಡ್ರಿ, ಯಾಕೆ ಲಂಡನ್ ಪಾರ್ಲಿಮೆಂಟ್ ಹೌಸ್ ಮುಂದೆ ಬಸವಣ್ಣ ಸ್ಟ್ಯಾಚ್ಯೂ ಕೂತು ಅಂತಂದ್ರೆ, he avoided the economic crisis. ಎಲ್ಲರಿಗೂ ದುಡಿಯಲಾಕ ಹೇಳಿಬಿಟ್ಟ. ಯಾರನ್ನೂ ಸಹಿತ ಯಾವ ಶರಣರನ್ನೂ ಶ್ರೀಮಂತ ಮಾಡ್ಲಕ್ಕೆ ಹೋಗಲಿಲ್ಲ ಅವರು.
ಮನೆ ನೋಡ ಬಡವರು, ಮನ ನೋಡ ಘನಮನ ಸಂಪನ್ನರು. ಅದಕ್ಕೆ ಅವ್ರು ಹೇಳಿಬಿಟ್ರು, ಕಾಯಕವೇ ಕೈಲಾಸ. ಕಾಯಕಂದ್ರೆ ಲಿಂಗವೇ ತಾನಾಗಿ ಲಿಂಗಕ್ಕಾಗಿ ಮಾಡುವ ಮಂಗಲ ಬದುಕೇ ಕಾಯಕವೆಂದು ಸಂಗನ ಬಸವಣ್ಣ ಪೇಳ್ಯಾನೆ. ಕಾಯಕ ಅಂದ್ರೆ ನಾನು ಕೂಲಿ ಮಾಡ್ಲತ್ತೀನಿ, ನಾನು ನೌಕರಿ ಮಾಡ್ಲತ್ತೀನಿ, ನಾನು ಶ್ರಮ ಪಡ್ಲತ್ತೀನಿ, ನಾನು ದುಡ್ಲತ್ತೀನಿ, ಯಾವುದೂ ಅಲ್ಲ, ಪರಮಾತ್ಮ ಕೊಟ್ಟ ಶಕ್ತಿಯಿಂದ ಪರಮಾತ್ಮನ ಪೂಜೆ ಮಾಡ್ಲತ್ತೀನಿ, ಇದು ಕಾಯ. ಅಂದ್ರೆ ಕೀಳು ಕಸುಬನ್ನು ಕಾಯಕವನ್ನಾಗಿ, ಕಾಯಕವನ್ನು ಕೈಲಾಸವನ್ನಾಗಿ ಮಾಡುವ ಮಾಟದಿಂದಲೇ ಬೇರೊಂದನ್ನರಿಯಬೇಕು ಅಂತ. ಅದಕ್ಕೆ ಕಾಯಕರ್ಮದಲ್ಲಿ ಮನಜ್ಞಾನದಲ್ಲಿ ಮಡಿವಾಳ ಮಾಚಿದೇವರ ಕಾಯಕದಂತೆ ಅಂತ. ಅದಕ್ಕೆ ಲಿಂಗವಂತನ ದಿನಚರಿ ಏನು ಅಳವಡಿಸ್ಯಾರಪ್ಪ ಶರಣರು ಅಂತಂದ್ರೆ ಅರ್ಚನ, ಅರ್ಪಣ, ಅನುಭಾವ. ಅರ್ಚನ ಅಂದ್ರೆ ಪೂಜೆ ಮಾಡ್ಕೊಳ್ಳೋದು, ಅರ್ಪಣ ಅಂದ್ರೆ ತನ್ನ ಉಸಿರು, ನಿಮಿಷ, ಕೆಲಸ, ಪ್ರಸಾದ ಏನು ಮಾಡ್ತಾನೆ ಅದೆಲ್ಲವೂ ಪರಮಾತ್ಮನಿಗೆ ಅರ್ಪಣ, ಪ್ರಸಾದಿಯಾಗಿ ಬದುಕಬೇಕು. ಅದಕ್ಕಾಗಿ ಅರ್ಪಣ, ಅನುಭಾವ. ಅರ್ಚನ ಅರ್ಪಣ ಆದಮೇಲೆ ಮನುಷ್ಯನಿಗೆ ಅನುಭಾವ. ಯಾರು ಸ್ವಾಭಿಮಾನಿಯಾಗಿ ಸ್ವಾವಲಂಬಿಯಾಗಿ ಬದುಕ್ತಾನೋ ಅವನಿಂದ ಅನುಭಾವ ಹೊರಹೊಮ್ಮಲಕ್ಕೆ ಸಾಧ್ಯದ. ಅದಕ್ಕಾಗಿ ಅನುಭವ ಮಂಟಪ ಏನು ಕೊಡ್ತಪ್ಪ ಅಂದ್ರೆ ಕಾಯಕ. ಕಾಯಕಕ್ಕೆ ಇದನ್ನ ಕಾಯಕದಿಂದ ಏನಾಕ್ಕದ? ಕಾಯದ ವಿಕಾಸ ಆಕ್ಕದ, ಕಾಯದ ಪೋಷಣೆ ಆಕ್ಕದ, ಅದರಿಂದ ಭೌತಿಕ ಸಮೃದ್ಧಿ ಆಕ್ಕದ, ಆರೋಗ್ಯ ಚೆನ್ನಾಗಿರ್ತದ. ಅದಕ್ಕಾಗಿ ಎಲ್ಲ ಪ್ರತಿಯೊಬ್ಬರಿಗೂ ದುಡಿಲಕ್ಕ ಹೇಳಿಬಿಟ್ರು. ಚಟ ಲಿಂಗ ಕಟ್ಕೊಳ್ಳಾಗ ಚಟ ಎಲ್ಲ ಬಿಟ್ಟಿರ್ತಾರೆ, ಚಟ ಬಿಟ್ಟು ದುಡಿದ್ರೆ ರೋಗ ಯಾಕೆ ಬರ್ತವೆ? ಅದಕ್ಕೆ ಬಸವಾದಿ ಶರಣರ ಒಂದು ಜೀವನ ವಿಧಾನದಲ್ಲಿ ಏನಾಗೈತಪ್ಪ ಅಂತಂದ್ರೆ ಆರೋಗ್ಯ ಹಾಸು ಹೊಕ್ಕಾಗ್ಯದ ಬಿಟ್ಟಿದೆ ಎಲ್ಲ ಆರೋಗ್ಯಗಳು. ಅದಕ್ಕೆ ಅವರು ಅನುಭವ ಮಂಟಪದ ಒಬ್ಬ ವೈದ್ಯ ಸಂಗಣ್ಣ ಹೇಳ್ತಾರೆ, ನಾನಾ ರೋಗಗಳು ಬಂದು ದೇಹವ ಹಿಡಿದಲ್ಲಿ ಶಿವಾರ್ಚನೆಯ ಬೇರಕೊಳ್ಳಿ ಅಂತ, ಲಿಂಗ ಪೂಜೆ ಮಾಡ್ಕೋರಿ ಅಂತಾರೆ ಅವರು. ಅದಕ್ಕಾಗಿ ನಾವು ದಿನನಿತ್ಯ ಎದ್ದ ಕೂಡಲೇ ಲಿಂಗ ಪೂಜೆ. ಅದಕ್ಕೆ ಲಿಂಗ ಅಂದರೆ ಏನು ತಿಳ್ಕೊಬೇಕು, ಲಿಂಗ ಪೂಜೆ ಅಂದ್ರೇನು? ಅದಕ್ಕಾಗಿ ನಾವು ದೀಕ್ಷೆಯನ್ನು ಪಡಿಬೇಕು ಪ್ರತಿಯೊಬ್ಬರು ಸಹಿತ. ಮೊದಲ ಕಾಯಕವನ್ನು ಮಾಡೋದು ಕಲಿಬೇಕು ಪ್ರತಿಯೊಬ್ಬರೂ ಸಹಿತ ಕಾಯಕ. ಅವಾಗ ಏನಾಕ್ಕದ? ನೀಡುವವರುಂಟು, ಬೇಡುವವರಿಲ್ಲ. ಆ ಸಮೃದ್ಧಿ, ಭೌತಿಕ ಸಮೃದ್ಧಿ, ಫಿಸಿಕಲ್ ಡೆವಲಪ್ಮೆಂಟ್, ಆಮೇಲೆ ನೈತಿಕ ಉತ್ಥಾನ, ಮಾರಲ್ ಅಪ್ಲಿಫ್ಟ್ಮೆಂಟ್, ಸ್ಪಿರಿಚುವಲ್ ಎನ್ಲೈಟ್ಮೆಂಟ್. ಕಾಯಕ, ಅರಿವು, ಆರಾಧನೆಯಿಂದ ರಿಸಲ್ಟ್ ಏನ್ರಿ ಅಂದ್ರೆ physical development, moral upliftment, spiritual enlightenment. ಅಂದ್ರೆ ಭೌತಿಕ ಸಮೃದ್ಧಿ, ನೈತಿಕ ಉತ್ಥಾನ, ಆಧ್ಯಾತ್ಮಿಕ ಸುವಿಧಾನ. ಇದು ಅನುಭವ ಮಂಟಪದ ಮೌಲ್ಯದ ಫಲ ಇದು. ಅದಕ್ಕಾಗಿ ನಾವು ಮನುಷ್ಯ ಆನಂದವಾಗಿ ಕಾಯಕವನ್ನು ಆನಂದವಾಗಿ ಅದನ್ನು ಮನಮುಟ್ಟಿ, ಹೃದಯ ಮುಟ್ಟಿ, ತನು ಮುಟ್ಟಿ ಮಾಡಬೇಕು. ಹಾಸಿ ದುಡಿದರೆ 10 ಬೆರಳುಗಳುಂಟು ಅಂತಾರೆ. ಅದಕ್ಕೆ ಎಲ್ಲರೂ ಸಹಿತ ಏನೋ ಕೂಲಿ ಮಾಡ್ಲ ಹತ್ತೇನಿಪ್ಪ ಅಂತ ಮಾಡಬಾರ್ದು. ಎಲ್ಲ ತಾನು ಅಲ್ಲಿ ತೊಡಗಿಸಿಕೊಂಡಿರ್ಬೇಕು. ಅದಕ್ಕಾಗಿ ಕಾಯಕಕ್ಕೆ ಭಾಳ ದೊಡ್ಡ ಮಹತ್ವವನ್ನು ಕೊಟ್ಟರು. ಅದರಿಂದ ಕಾಯ ವಿಕಾಸ ಆಕ್ಕದ, ಕಾಯದ ಪೋಷಣೆ ಆಕ್ಕದ, ಅರಿವಿನಿಂದ ಮನದ ಪೋಷಣೆ ಆಕ್ಕದ, ಮನದ ವಿಕಾಸ ಆಕ್ಕದ, ಆರಾಧನೆಯಿಂದ ಆತ್ಮವಿಕಾಸ ಆಕ್ಕದ, ಆತ್ಮದ ಪೋಷಣೆ ಆಕ್ಕದ. ಮನುಷ್ಯ ಮೂರು ಘಟಕಗಳಿಂದ ಮಾಡಲ್ಪಟ್ಟಾನ, ಬಾಡಿ, ಮೈಂಡ್ ಆ್ಯಂಡ್ ಸೋಲ್. ಈ ಮೂರೂ ವಿಕಾಸ ಪರಿಪೂರ್ಣವಾಗಿ ವಿಕಾಸ ಹೊಂದುತ್ತಾವ. ಅದಕ್ಕಾಗಿ ಜೀವನದ ಎಲ್ಲ ಮಗ್ಗುಲಗಳನ್ನು ಪ್ರತಿಯೊಬ್ಬರಿಗೂ ಬದುಕಲಿಕ್ಕೆ ಬಸವಣ್ಣವರು ಅವಕಾಶ ಮಾಡಿಕೊಟ್ಟರು, ಟ್ರೈನಿಂಗ್ ಕೊಟ್ಟರು. ಅದನ್ನ ಅನುಭವ ಮಂಟಪದಾಗ what is ಚರ್ಚೆ ದಿನನಿತ್ಯ ಚರ್ಚೆ ನಡೀತಿತ್ತು, ಅನುಭವ ಚರ್ಚೆ. ನೋಡ್ರಿ, ಅನುಭವ ಮಂಟಪ ಹೆಸರ ಒಂದು ವಿಶೇಷ. ಯಾಕಂದ್ರೆ ಶರಣರು ಹೇಳ್ತಾರೆ ಒಂದು ವಚನದಾಗ, ಅನುಭವವೆಂಬುದು ಆತ್ಮವಿದ್ಯೆ, ಕಾಕಪೋಕ ಲೌಕಿಕ ವಿದ್ಯೆ ಅಲ್ಲ ಇದು. ಇದೇನು ಲೌಕಿಕ ವಿದ್ಯೆ? ಅನ್ನ, ಅರಿವೆ, ಆಸರೆ, ಅರಿವು, ಆರೋಗ್ಯ, 5 ಬೇರ್ ನೆಸೆಸಿಟೀಸ್, ಪಂಚಮೂಲಭೂತ ಅವಶ್ಯಕತೆಗಳು, ಶಿವ ಪಂಚಾಯತ್ಗಳು ಅಂತಾರೆ. ಈ ಕರ್ತಾರನ ಕಮ್ಮಟವಾದ ಮರ್ತ್ಯ ಲೋಕದಲ್ಲಿ ಬದುಕಲಿಕ್ಕೆ ನಾವೇನು ಕಲಿತೀವಿ, ಇದಕ್ಕೆ ಉಪಜೀವನ ವಿದ್ಯೆ ಅಂತಾರೆ. ಆದರೆ ಇದನ್ನು ಯಡಿಯೂರು ಸಿದ್ಧಲಿಂಗೇಶ್ವರ ಹೇಳುವಂಗೆ ನಾನು ಯಾರು, ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗಬೇಕು, ಈ ನಿತ್ಯಾನಿತ್ಯ ವಿವೇಕ ಇಲ್ಲದವರಿಗೆ ಭವ ಬಪ್ಪುದು ತಪ್ಪದು ಮಹಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೇ. ಇದು ಆಧ್ಯಾತ್ಮ. ಅದಕ್ಕಾಗಿ ನಾವು ಏನು ಮಾಡಬೇಕಪ್ಪ ಅಂತಂದ್ರೆ, ಆಧ್ಯಾತ್ಮ ಜೀವಿಗಳಾಗಬೇಕಾಗಿತ್ತು ಅಂತಂದ್ರೆ ಪ್ರತಿಯೊಬ್ಬರು ಈ ಭೂಮಿ ಮೇಲೆ ಹುಟ್ಟಿದವರು 3 ಫಂಡಮೆಂಟಲ್ ಕ್ವಶನ್ಸ್, ಮೂಲಭೂತ ಪ್ರಶ್ನೆಗಳನ್ನು ಕೇಳ್ಕೋಬೇಕು. ಏನಪ್ಪ ಅಂದ್ರೆ, ನಾನು ಯಾರು, ಎಲ್ಲಿಂದ ಬಂದೆ, ಎಲ್ಲಿಗೆ ಹೋಗಬೇಕು. ಈ ನಿತ್ಯಾನಿತ್ಯ ವಿವೇಕ ಇಲ್ಲದವರಿಗೆ ಭವ ಬಪ್ಪುದು ತಪ್ಪದು ಮಹಾಲಿಂಗ ಗುರು ಶಿವಸಿದ್ಧಿ. ನಾವು ಎಲ್ಲ ದುಃಖ ನಿವೃತ್ತಿ ಆಗಬೇಕಾಗಿತ್ತು ಅಂತಂದ್ರೆ ಈ 3 ಫಂಡಮೆಂಟಲ್ ಕ್ವಶನ್ಗಳಿಗೆ ನಮಗೆ ಉತ್ತರ ಸಿಗಬೇಕು, ಉತ್ತರವನ್ನು ಕಂಡುಕೋಬೇಕು. ಅವಾಗ ಏನಾಕ್ಕದಪ್ಪ ಅಂತಂದ್ರೆ ದುಃಖ ಇದ್ದರೂ ಗೊತ್ತಾಗಂಗಿಲ್ಲ, ಸುಖ ಇದ್ದರೂ ಗೊತ್ತಾಗಂಗಿಲ್ಲ, ಸ್ಥಿತಪ್ರಜ್ಞ ಸ್ಥಿತಿ ಬರ್ತದೆ. ಅದಕ್ಕಾಗಿ ಮನುಷ್ಯ ಆಧ್ಯಾತ್ಮಜಿ ಏಕ ಸಾಧೆ ಸಬ್ ಸದೆ, ಯಾವುದನ್ನು ಸಾಧಿಸಿದರೆ ಎಲ್ಲವನ್ನೂ ಸಾಧಿಸಿದಂತಾಕ್ಕದ. ಅದಕ್ಕೆ ಆತ್ಮವಿದ್ಯೆ. ಅದಕ್ಕೆ ಅವ್ರು ಹೇಳಿಬಿಟ್ರು, ಆ ಅನುಭವವೆಂಬುದು ಆತ್ಮವಿದ್ಯೆ, ಅನುಭವವೆಂಬುದು ಅಂತರಂಗದ ರತ್ನ. ಹೊರಗಿನ ಬೆಲೆ ಬಾಳುವಂಥ ಕಲ್ಲು ರತ್ನ ಅಲ್ಲ ಅದು. ಈಗ ಬೆಲೆ ಕಟ್ಟಲಕ್ಕಾಗದಂಥ ಅಮೌಲ್ಯ ಅದು. ಎಂಥದಪ್ಪ ಅಂದ್ರೆ ಅಂತರಂಗದ ರತ್ನ. ಅನುಭವವೆಂಬುದು ನಿಜ ನಿವಾಸದಲ್ಲಿರಿಸುವುದು. ನಮ್ಮ ನಿಜವಾದ ಅಂದ್ರೆ ಇದನ್ನೇ ಅಂದ್ರೆ ಚೌಡಯ್ಯನವರು ಹೇಳ್ತಾರೆ ಒಂದು ವಚನದಾಗ, ನುಡಿ ಇಲ್ಲದ ನಿಸ್ಸೀಮ ಗ್ರಾಮದಲ್ಲೊಯ್ದಿಳುವೆನೆಂದ ತಂಬಿಗರ ಚೌಡಯ್ಯ ನಿಜ ಶರಣ ಶರಣು ಶರಣ.